ಮಾಜಿ ಸಚಿವ ಶಾಸಕ ಮುನಿರತ್ನ ಶಾಸಕ ಸ್ಥಾನ ವಜಾಗೊಳಿಸಿ ಎಂದು ಕೆಪಿಸಿಸಿ ಕಚೇರಿ ಮುಂಭಾಗದಲ್ಲಿ ಕೆಪಿಸಿಸಿ ಕಾರ್ಯಾಧ್ಯಕ್ಷರು ಸಂಸದರಾದ ಜಿಸಿ ಚಂದ್ರಶೇಖರ್, ವಿಧಾನ ಪರಿಷತ್ ಸದಸ್ಯರಾದ ಸಲೀಂ ಅಹಮದ್ ರವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ. ಕಾಂಗ್ರೆಸ್ ಪಕ್ಷದ ವಿವಿಧ ಮುಂಚೂಣಿ ಘಟಕಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಮಾಜಿ ಸಚಿವ ಶಾಸಕ ಮುನಿರತ್ನರವರು ಮಹಿಳೆಯರ ಪೀಡಕ, ಜಾತಿ ನಿಂದನೆ ಮತ್ತು ಪ್ರಜೆಗಳ ವಿರೋಧಿತನ ನಿಲುವುಗಳಿಂದ ಕ್ರೂರ ಶಾಸಕ ಎಂಬ ಅಪಖ್ಯಾತಿ ಪಡೆದಿದ್ದಾರೆ. ಕೂಡಲೇ ಶಾಸಕ ಸ್ಥಾನದಿಂದ ಮುನಿರತ್ನರವರನ್ನು ವಜಾ ಮಾಡಬೇಕೆಂದು ಪ್ರತಿಭಟನೆಯಲ್ಲಿ ಆಗ್ರಹಿಸಿದರು.
ಕೊಡಲೇಬೇಕು, ಕೊಡಲೇಬೇಕು, ವಜಾಗೊಳಿಸಿ, ವಜಾಗೊಳಿಸಿ, ವಜಾಗೊಳಿಸಿ. ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ?
ಇವತ್ತು ಒಬ್ಬ ಶಾಸಕ, ಲಕ್ಷಾಂತರ ಜನ ಅವ್ರಿಗೆ ಕ್ಷೇತ್ರದಲ್ಲಿ ಗೆಲ್ಸಿರ್ತಕ್ಕಂಥವ್ರು, ಒಬ್ಬ ಶಾಸಕ ಇಂಥ ನೀಚ ಕೆಲಸ ಮಾಡ್ತಾನಂದ್ರೆ ಇಡೀ ದೇಶಕ್ಕೆ, ಇಡೀ ದೇಶದಲ್ಲಿ ಯಾವತ್ತೂ ಆಗಿರಲ್ಲ ಇಂಥ ಕೆಲಸ. ನಾವು ಸಾಕಷ್ಟು ವಿವಾದಗಳು ನೋಡಿದ್ದೇವೆ. ಪಕ್ಷ ಈ ಪಕ್ಷದಲ್ಲಿರ್ತಾರೆ, ಆ ಪಕ್ಷಕ್ಕೆ ಹೋಗ್ತಾರೆ, ಆ ಪಕ್ಷದಿಂದ ಈ ಪಕ್ಷಕ್ಕೆ ಬರ್ತಾರೆ. ಪಕ್ಷ ಬಿಟ್ಟು ಹೋದ್ರೂ ಪಕ್ಷದ ವಿರೋಧ ಮಾತಾಡ್ತಕ್ಕಂಥ ಒಂದು, ಬೇರೆಯವ್ರ ಜೊತೆ ಮಾತಾಡ್ತಕ್ಕಂಥ ಒಂದು. ಆದರೆ ಇವತ್ತು ಈ ಕೆಲಸ, ನೀಚ ಕೆಲಸ ಮಾಡೋದು ಇಡೀ ದೇಶದಲ್ಲಿ ಯಾರೂ ಮಾಡಿರಲ್ಲ.
ಜಾತಿ ರಾಜಕಾರಣ,
ಒಂದು ಕಡೆ ಜಾತಿ ರಾಜಕಾರಣ ಮಾಡಕ್ ಹೊರಟವ್ರೆ, ಒಂದು ಕಡೆ ದಲಿತರ ವಿರುದ್ಧ ಮಾತಾಡ್ತಕ್ಕಂಥ ನೀವೆಲ್ಲರೂ ಕಣ್ಸಿದ್ದೀರಾ. ಭ್ರಷ್ಟಾಚಾರಕ್ಕೆ ತೊಳ್ಕೊಂಡಿರ್ತಕ್ಕಂಥ ಒಬ್ಬ ಶಾಸಕ, ಬಿಜೆಪಿಯ ಒಂದು ಮುಖ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ.
ಪರಸ್ತ್ರೀಯರನ್ನ
ಯಾಕಂದ್ರೆ ಆಲ್ರೆಡಿ ಮಹಾರಾಷ್ಟ್ರದಲ್ಲಿ ಒಬ್ಬ ಶಾಸಕ ನಮ್ಮ ರಾಹುಲ್ ಗಾಂಧಿ ವಿರುದ್ಧ ಹೇಳಿದಾನೆ. ಈ ಕರ್ನಾಟಕದ ಈ ಶಾಸಕನನ್ನು ನಾವು ಅಮಾನತು ಮಾಡಿಸ್ಬೇಕು. ಯಾಕಂದ್ರೆ ರಾಜಕಾರಣದಲ್ಲಿ ಪಕ್ಷಾತೀತವಾಗಿ ನಾವು ಜಗಳ ಮಾಡ್ಕೊಂಡೆ ಅದು ಬೇರೆ ಕಡೆ. ಆದರೆ ಈ ಒಂದು ನೀಚ್ ಕೆಲಸ ಏನ್ ಮಾಡಿದ್ದಾರೆ, ಒಂದು ಏಡ್ಸ್ ಬ್ಲಡ್ನ ಟ್ರಾನ್ಸ್ಫರ್ ಮಾಡ್ತಕ್ಕಂಥ ಕೆಲಸ ಯಾವನ್ನು ಯೋಚನೆ ಮಾಡಿರಲ್ಲ. ಇದೇನು ಯಾರೋ ಒಬ್ಬ ದೊಡ್ಡ ಕ್ರಿಮಿನಲ್ ಮಾಡ್ತಕ್ಕಂಥ ಯೋಚನೆ ಆಗಿರೋದನ್ನ ಖಂಡಿಸಿ ಇವತ್ತು ಇದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನೋಡಿ, ಒಬ್ಬ ಮಹಿಳೆ ಒಬ್ಬ ಶಾಸಕರ ಹತ್ರ ಒಂದು ಕೆಲಸ ತಗೊಳಕ್ ಹೋಗ್ತಾರೆ, ಏನೋ ಹಾಲನ್ನು ಕೇಳಕ್ ಹೋಗ್ತಾರೆ. ಶಾಸಕರಂತವ್ರಿಗೆ ಅವ್ರಿಗೆ ಸಹಾಯ ಮಾಡ್ತಕ್ಕಂಥ ಮಾಡಬೇಕು. ಆದ್ರೆ ಅವ್ರನ್ನ ಈ ರೀತಿ ಬಳಸ್ಕೊಡ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ನಿಜ ಅಂತ ಬಿಜೆಪಿ ಇರ್ತಕ್ಕಂಥ ಅಶೋಕ್ ಅವರು, ಯಾಕಂದ್ರೆ ಮುಂದೆ ಅಶೋಕ್ ಅವರ ಟಾರ್ಗೆಟ್, ಅಶೋಕ್ ಟಾರ್ಗೆಟ್ ಆಗಿದ್ರೆ next home minister Amit Shah target ಆಗ್ಬೋದು. ಸೊ ಇವ್ರನ್ನ ಎತ್ತೆತ್ಕೊಂಡು ಅವ್ರನ್ನ ಇದೆ ಹೇಳಿಕೆ ಅವ್ರನ್ನ ಅವರು ಸಮರ್ಸ್ಕೊಂತ ಇದ್ದಾರೆ. ಅವರು ಕೂಡಲೇ ಪಕ್ಷದಿಂದ ಉಚ್ಚಾಟನೆ ಮಾಡ್ಬೇಕಂತ ನಾವು ಕೇಳ್ತೀವಿ.